ನಮಸ್ಕಾರ, ನೀವು ನೋಡ್ತಾ ಇರೋದು CJ Karnataka News.
ಸತ್ತರು ಸೇವಾಲಾಲ್ ರವರ ಐತಿಹಾಸಿಕ ಸ್ಥಳನಾಮಗಳು. ಜನ್ಮಸ್ಥಳ ಭಾಯರಗಢ್ ಸೂರಗೊಂಡನಕೊಪ್ಪ, ಸೇವಾಗಢ್ ಆಂಧ್ರ ಗುತ್ತಿ ಬಳ್ಳಾರಿ, ಭಾಯಾಕ ಢಕ್ಕ ಮುಂಬೈ, ಬರಾಣಪುರ ಚೋಕೋ ಮಧ್ಯಪ್ರದೇಶ, ಸೇವಾಭಾಯ ಆಯುರ್ವೇದ ವೈದ್ಯಶಾಲಾ ರಾಜಸ್ಥಾನ ಬಡಿರಹಾಲ, ಗುಜರಾತ್ನ ಸೂರತ್, ಡೆಲ್ಲಿ, ಸೂರಖಂಡ್ ಲಾಹೋರ್, ಸ್ವಗತ ಮಹಾರಾಷ್ಟ್ರ, ಭಾಯರ ಥಡೋ ದೂಣಿ ಅಖಂಡ ಭಾರತದಲ್ಲಿ ಕಾಣಸಿಗುತ್ತದೆ. ಇದರಿಂದ ಕಮಾನು, ಗರಾಶಗಢ್ ಸಿದ್ಧೇಶ್ವರ, ಪೌರಾಗಢ್ ಮಹಿ ಸತ್ತರು ಸೇವಾಲಾಲ್ ಒಬ್ಬ ಮಾರ್ಗದರ್ಶಕ ಅನುಭಾವ ಪುರುಷರಾಗಿದ್ದರು. ಸೇವಾಭಾಯ ಜನ್ಮಸ್ಥಳ ಸೂರಗೊಂಡನಕೊಪ್ಪ ಭಾಯಾರಗಢ್ ಎಂದು ಪ್ರಖ್ಯಾತವಾಗಿದೆ. ಇಲ್ಲಿ ಪ್ರತಿವರ್ಷ ಫೆಬ್ರವರಿ ಹದಿನಾಲ್ಕು ಹದಿನೈದರಂದು ಲಕ್ಷಾಂತರ ಸಂಖ್ಯೆಯಲ್ಲಿ ಗೋರ್ಭಾಯಿಗಳು ಸೇವಾಭಾಯಾರವರ ದರ್ಶನ ಪಡೆದು ಪುನೀತರಾಗಲು ದೇಶದ ಮೂಲೆ ಮೂಲೆಗಳಿಂದ ಆಗಮಿಸುತ್ತಾರೆ. ಆಂಧ್ರಪ್ರದೇಶದ ಗುತ್ತಿಮಂಡಲದ ಗೋಳಾಲದೊಡ್ಡಿಯಲು ರಚಿತವಾಗಿರುವ ಸೇವಾಲಾಲ್ ದೇವಾಲಯ ಸೇವಾಗಢ್ ಎಂದು ಪ್ರಸಿದ್ಧವಾಗಿದೆ. ಅಲ್ಲಿಯೂ ಸಹಸ್ರಾರು ಭಕ್ತರು ದರ್ಶನ ಪಡೆದು ಪುನೀತರಾಗುತ್ತಾರೆ. ವಿಶ್ವ ಹಾಗೂ ಗೋರ್ ಬಂಜಾರ ಸಮುದಾಯಕ್ಕೆ ಜಾಣಜೋ ಆಲಿಸು, ಭಾಣಜೋ ಆಲಿಸಿದ್ದರಲ್ಲಿ ಒಳ್ಳೆಯದನ್ನು ಸ್ವೀಕರಿಸಿ, ಮಾನಜೋ ಕೆಟ್ಟದ್ದನ್ನು ತಿರಸ್ಕರಿಸು ಎಂಬ ತ್ರಿಸೂತ್ರದ ಅರ್ಥ ಅರಿಯದೆ ಅವರನ್ನು ದೈವತ್ವಕ್ಕೇರಿಸಿ ಆರಾಧಿಸುತ್ತಿದ್ದೇವೆ. ಆದರೆ ಅವರ ಆದರ್ಶಮಯ ಆಶೋತ್ತರಗಳು ಅವರ ತ್ರಿಸೂತ್ರದ ಮಾರ್ಗದಲ್ಲಿ ಅರ್ಥೈಸಿಕೊಂಡು ನಡೆಯುವಲ್ಲಿ ವಿಫಲರಾಗಿದ್ದೇವೆ. ಇದು ವಿಷಾದನೀಯ. ಪುರೋಹಿತಶಾಹಿಗಳ ಮಾನಸಿಕ ದೈಹಿಕ ಗುಲಾಮಗಿರಿಯಿಂದ ಹೊರಬರದ ಪರಾಧೀನ ಕಠಿಣತಮ ವಿಷಮ ಪರಿಸ್ಥಿತಿಯಲ್ಲಿ ಗೋರ್ ಸಮುದಾಯ ತೊಳಲಾಡುತ್ತದೆ. ಇದು ವಿಷಾದನೀಯ. ಸತ್ತರು ಸೇವಾಲಾಲ್ರವರ ವೈಚಾರಿಕ ದೃಷ್ಟಿಕೋನ, ಕಾಯಕ ಗುರಿ ಅರಿಯದೆ ಗೋರ್ ಸಮುದಾಯ ಗೋರ್ ಸಂಸ್ಕೃತಿಯಿಂದ ವಿಮುಖರಾಗಿ ಅನ್ಯಧರ್ಮ ಮತಪಂಥ ಜಾತಿಗಳ ಬಾಲಬಡುಕ ಹಿಂಬಾಲಕರಾಗಿ ಬ್ರಾಹ್ಮಣೀಕರಣ ವೈದಿಕರಣಕ್ಕೆ ಮತಾಂತರಕ್ಕೆ ಒಳಗಾಗುತ್ತಿದ್ದಾರೆ. ಅಜ್ಞಾನ ಅಂಧಕಾರ ಮೂಢನಂಬಿಕೆಗಳಲ್ಲಿ ಕಳೆದುಹೋಗಿ ದೇಹದಿಂದ ಮಾತ್ರ ಗೋರ್ ಆಚರಣೆ ಮತ್ತು ಶಿರದಿಂದ ಕೋರ್ ಜಾಂಗಾಡಾಗಿರುವ ಗೋರ್ ಮಾಟಿಗಳಿಗೆ ಸತ್ತರು ಸೇವಾಭಾಯ ಅವರ ಜೀವನ ಸಂದೇಶಗಳ ಸಾರ ಅರಿತು ನಿಜ ಜೀವನದಲ್ಲಿ ಅಳವಡಿಸಿಕೊಂಡು ವರ್ತಮಾನದಲ್ಲಿ ಆಚರಣೆಗೆ ತಂದಲೆ ಭವಿಷ್ಯದಲ್ಲಿ ಸೇವಾಭಾಯ ಅವರ ಅಧೂರೋ ಸಪ್ಪೋ ಗೋರೂರೋ ಗೋರವಟ್ ತರಲು ಸಾಧ್ಯವಾಗುತ್ತದೆ. ಸೇವಾಭಾಯ ಭರೋಸೋರೆ ತಾರೋ ರಾಜ್ಲಾವು ಕೆಗೋತೋ ಗೋರೂರೋ.
ಗೋರ್ ಸಮುದಾಯದ ಮೌಖಿಕ ಸಾಹಿತ್ಯ ಸೇವಾಭಾಯ ಭರೋಸೋರೆ ತಾರೋ ರಾಜ್ಲಾವು ಕೆಗೋತೋ ಗೋರೂರೋ ಎಂದು ಹಾಡುವುದನ್ನು ಈಗಲೂ ತಾಂಡಗಳಲ್ಲಿ ಕೇಳಬಹುದು. ಲೇಣಿಯ ವ್ಯಾಪಾರ ನಿಂತು ಹೋಗುವ ಸಂದಿಗ್ಧ ಕಾಲದಲ್ಲಿ ಭಾರತವಾಸಿ ಗೋರಾಟಗಳು ವ್ಯಾಪಾರ ನಿಂತರೆ ನಮ್ಮ ಮುಂದಿನ ಜೀವನ ಹೇಗೆ ಎಂದು ಚಿಂತಿತರಾದಾಗ ಸತ್ತರು ಅವರ ಸಂಘಟನೆ ಹೋರಾಟ ಗಮನಿಸಿದ ಗೋರ್ ಸಮೂಹ ಸೇವಾಭಾಯ ಅವರ ಮೇಲೆ ಭರವಸೆಯಿಟ್ಟು ಸೇವಾಭಾಯ ಭರೋಸೋರೆ ತಾರೋ ರಾಜ್ಲಾವು ಕೆಗೋತೋ ಗೋರೂರೋ ಎಂದು ಇಂದಿಗೂ ಹಾಡುತ್ತಾರೆ. ಸೇವಾಭಾಯ ಗೋರ್ ಮತ್ತು ಕೋರ್ಗಳು ಬಹುಜನರು ಭರವಸೆಯಿಡಬಲ್ಲ ವ್ಯಕ್ತಿತ್ವ, ಹೋರಾಟದ ಮನೋಭಾವ ಉಳ್ಳವರಾಗಿದ್ದರು ಎಂಬುದು ಅರಿವಿಗೆ ಬರುತ್ತದೆ. ಯಾವ ಸಮುದಾಯದ ಇತಿಹಾಸದಲ್ಲಿ ಐತಿಹಾಸಿಕ ವೀರರು, ಶೂರರು ಪ್ರಜ್ವಲಿಸುತ್ತಾರೋ ಆ ಸಮುದಾಯಕ್ಕೆ ವರ್ತಮಾನ ಭವಿಷ್ಯತ್ತಿನಲ್ಲಿ ಗೌರವ ಮನ್ನಣೆ ಸಿಗುತ್ತದೆ. ಸತ್ತರು ಸೇವಾಭಾಯ ಅವರ ಹೋರಾಟದ ಶೌರ್ಯಗಾಥೆಗಳನ್ನು, ಯುದ್ಧಗಳ ವೀರೋಚಿತ ಜಯಗಳನ್ನು, ಲದೇಣಿಯ ಮೂಲಕ ಜಂಬೂದೈಫ, ಝಂಬ್ರಿ ಖೇಲ್ನ ಹದಿನೇಳು ಬಾರಿ ಪರಿಭ್ರಮಣ ಕಥೆಗಳನ್ನು ತಮ್ಮ ಗೋರ್ ಕುಡಿಗಳಿಗೆ ತಲುಪಿಸಿ ಅವರಲ್ಲಿ ಸ್ವಾಭಿಮಾನ, ಆತ್ಮವಿಶ್ವಾಸ ತುಂಬುವಲ್ಲಿ ವಿಫಲರಾಗಿದ್ದೇವೆ. ಡೆಲ್ಲಿ ರೋ ಚೆ ರೌರಂತಿ ಕೋಟರೋ ಸೇವಾರಾಜಿಯ ಅತ್ ಮಂಡೇಚೆ ಡೇರಾ ಡಾಂಡಾ ಅತ್ ಮಂಡೇಚೆ ಕೋಟ್. ಈ ಗೋರ್ ಬಂಜಾರ ಮೌಖಿಕ ಸಾಹಿತ್ಯದಲ್ಲಿ ಸೇವಾಲಾಲ್ ಡೆಲ್ಲಿಯ ಕ್ರೂರಿ ಬಾದಶಾಹನನ್ನು ಯುದ್ಧದಲ್ಲಿ ಸೋಲಿಸಿದ ಕಥಾನಕವಿದೆ. ಡೆಲ್ಲಿ ದೇಶೀರೋ ಕಬಲಾ ಫರಂಗಿ ಆಡೋ ಆಯ ತಾಂಢೆ ಘರನ ಮಾಸೂಲ್ ದಿಯಾತೋ ತಾಂಡೇತಿ ಬದನಾಮಿ ವೇಜಾಯೇ ಬಾಪ್ ದಾದಾರ ಮಾನ್ ನಾಮೇನ ಖೋಟಾಯೇ. ಒಂದು ಡೆಲ್ಲಿಯ ಬ್ರಿಟಿಷ್ ಫರಂಗ ತಾಂಡವನ್ನು ಸುತ್ತುವರೆದು ಕರ ತೆರಿಗೆ ವಸೂಲಾಗಿ ಬಂದರೆ ಗೌರವಾನ್ವಿತ ಗೋರ್ ಪೂರ್ವಜರಿಗೆ ಸೇವಾಲಾಲ್ ರವರ ನೇತೃತ್ವದ ತಾಂಡ ಡೆಲ್ಲಿಯಲ್ಲಿ ತಾಂಡ ನಿರ್ಮಿಸಿ ವ್ಯಾಪಾರ ಮಾಡಲು ಮುಂದಾದಾಗ ಬ್ರಿಟಿಷರಿಗೆ ಹೆದರಿದ ಸಹಚರಲು ಅಪಮಾನವಾಗುತ್ತದೆ. ಲದೇಣಿ ವಾಪಾಸು ತಿರುಗಿಸು ಎಂದು ತಾಂಡದ ಹಿರಿಯರು ಕಿವಿಮಾತು ಹೇಳಿದಾಗ ಸೇವಾಭಾಯ ಫರಂಗಿ ಬ್ರಿಟಿಷರಿಗೆ ಕರ ಕೊಡಲು ನಿರಾಕರಿಸಿ ಹಮಾರಾ ತಾಂಡ ಹಮಾರಾ ರಾಜ್ ಎಂದು ಅಬ್ಬರಿಸಿ ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿ ಜಯಗಳಿಸಿದಾಗ ಹಾರೋ ಫಿರಂಗಿ ಜೀತೋ ಭಾಯ ಜನರು ಹಾಡುಕಟ್ಟಿ ಕುಣಿಯುತ್ತಾರೆ. ಈಗಲೂ ಈ ವಾಜಾಗೀತೆ ಜನಜನವಿತವಾಗಿದೆ. ಒಂದು ಸೂರಖಂಡೇಮೆ ಛಮ್ಕಿ ಢಾಲ್ ತಲ್ವಾರ್ ಸೇವಾಭಾಯಾರ ಭಮಿಯಾರ ಮುಂಡಿ ತೋಡೋ ಬಾದಶಾಹರ ಜೇರ ಜೇರ ಕೀದೋ ಪರಂಗಿವಾಳೇರ ವಿರುದ್ಧ ಲಡಾಯಿ ಕೀದೋ ಸೇವಾಭಾಯಾರ.